Kollegalada manthrika ಜ್ಯೋತಿಷ್ಯರು ಪಂಡಿತ್ ಸಂಪತ್ ಕುಮಾರ್ ಇವರು ಮೂವತ್ತು ವರ್ಷಗಳಿಂದ ಹೊನ್ನಾಳಿ ನಗರದಲ್ಲಿ ಖಾಯಮಾಗಿ ನೆಲೆಸಿದ್ದಾರೆ.
ನಮಸ್ಕಾರ ವೀಕ್ಷಕರೇ. ಸುಖ, ಶಾಂತಿ, ನೆಮ್ಮದಿಯುಕ್ತ ಬದುಕು ಮನುಷ್ಯ ಜನ್ಮದ ಸಾರ್ಥಕತೆ ಅಂತಾರೆ. ಆದ್ರೆ ಏನ್ ಮಾಡೋದು, ಜನ್ಮ ಜನ್ಮಾಂತರಗಳಿಂದ ನಾವು ಮಾಡಿದ ಪಾಪಕರ್ಮಗಳಿಂದಾಗಿ ಸಮಸ್ಯೆ ಅನ್ನೋದು ನಮ್ಮನ್ನ ಬೆನ್ ಹತ್ತಿದ ಬೇತಾಳದ ಹಾಗೆ ಕಾಡ್ತಾನೆ ಇರುತ್ತೆ. ಇನ್ನು ಒಂದು ವ್ಯಾಪಾರ ಮಾಡೋಣ ಅಂತ ಹೊರಟ್ರೆ ಬರೀ ಲಾಸೇ ಲಾಸು, ಮನೆ ಕಟ್ಟೋಣ ಅಂತ ಹೊರಟ್ರೆ ನೂರೆಂಟು ಅಡ್ಡಿ ಆತಂಕ, ಮಕ್ಕಳ ವಿದ್ಯೆ, ಸಂತಾನ, ಆರೋಗ್ಯ, ರಾಜಕೀಯ, ವ್ಯವಸಾಯ, ಗಂಡ ಹೆಂಡತಿಯಲ್ಲಿ ವಿರಸ, ಉದ್ಯೋಗ, ಶತ್ರುಕಾಟ, ಕೋರ್ಟು, ಮನೆಯಲ್ಲಿ ಅಶಾಂತಿ, ಹೀಗೆ ಒಂದ ಎರಡ. ಮನುಷ್ಯ ಜನ್ಮ ಅಂದ್ರೆ ಯಾಕಾದ್ರೂ ಬೇಕಪ್ಪ ಅನ್ಸ್ಬಿಡುತ್ತೆ. ಆದ್ರೆ ಹಾಗಂತ ನಾವು ಬದುಕನ್ನ ನಿರಾಕರಿಸೋಕ್ಕಾಗಲ್ಲ ಅಲ್ವಾ? ಹಾಗಾದ್ರೆ ಸಮಸ್ಯೆಗಳೇ ಇಲ್ದಿರೋ ಬದುಕನ್ನ ಕಂಡ್ಕೊಳ್ಳೋದು ಹೇಗೆ ಅಂತ ನೀವು ಯೋಚಿಸ್ತಾ ಇದ್ದೀರಾ? ಇಲ್ಲ, ಇನ್ಮೇಲೆ ನೀವು ಹೀಗೆಲ್ಲ ಯೋಚಿಸೋ ಅಗತ್ಯನೇ ಇಲ್ಲ. ಆಶ್ಚರ್ಯ ಪಡ್ತಾ ಇದ್ದೀರಾ? ಹೌದು, ಇವರು ನಿಮ್ಮ ಜಾತಕ, ಹಸ್ತರೇಖೆ, ಭಾವಚಿತ್ರ, ಹೆಬ್ಬೆಟ್ಟಿನ ಗುರುತನ್ನ ನೋಡಿ.
ಇನ್ನೂ ಯಾವುದೇ ಕಠಿಣ ಸಮಸ್ಯೆಗಳಿದ್ದರೂ ಕೊಳ್ಳೇಗಾಲದ ಕುಳ್ಳ ಚೌಡಿದೇವಿಯಿಂದ ಮೂರು ದಿನದಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಖಾಯಂ ವಿಳಾಸ: ತಾಲೂಕು ಆಫೀಸ್ ಹತ್ತಿರ ಮನೆ, ಟೌನ್ ಪಂಚಾಯಿತಿ ಎದುರು, ಟಿಎಂ ರಸ್ತೆ, Honnali. Mobile number double nine zero one seven two zero nine double one.